ಹೀಗೆ ಗಾಂಧಿ ಭಾವಚಿತ್ರದೊಂದಿಗೆ ಕುಳಿತಿರುವ ವ್ಯಕ್ತಿಯ ಹೆಸರು ಶಿವಾನಂದ ರೆಡ್ಡಿ. ಭಾರತೀಯ ಸೇನೆಯಲ್ಲಿ ಹಲವು ವರ್ಷಗಳ ಸೇವೆ ಸಲ್ಲಿಸಿದ ವೀರ ಯೋಧ. ಅಷ್ಟೇ ಅಲ್ಲ, ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಆಯ್ತಲ್ಲ, ಅದೇ ಕಾರ್ಗಿಲ್ ಯುದ್ಧದ ವೇಳೆ ನಡೆದ ಒಂದು ಅಪಘಾತದಲ್ಲಿ ಈತ ಕಾಲು ಕಳೆದುಕೊಂಡ ಪರಿಣಾಮ ಅನಿವಾರ್ಯವಾಗಿ ಸೇನೆಯಿಂದ ನಿವೃತ್ತಿ ಹೊಂದಬೇಕಾಯಿತು. ಹಾಗೆ ನಿವೃತ್ತಿಯಾಗುವ ವೇಳೆ ಆತನಿಗೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ನೀಡಿದ ಸರ್ಕಾರ ಆತನಿಗೆ ಸರ್ಕಾರದಿಂದ ಭೂಮಿ ಮಂಜೂರು ಮಾಡುವಂತೆಯೂ ಸೂಚಿಸಿದೆ. ಆದರೆ ಸರ್ಕಾರಿ ಭೂಮಿ ಗುರುತಿಸಿ ನೀಡಬೇಕಿದ್ದ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮೊಂಡು ಕೈ ತೋರಿದ ಪರಿಣಾಮ ಸೇವೆಯಲ್ಲಿದ್ದಾಗ ಶತ್ರು ದೇಶದೊಂದಿಗೆ ಹೋರಾಡಿದ ಈ ಸೈನಿಕ ನಿವೃತ್ತಿ ನಂತರ ತನ್ನದೇ ದೇಶದ ಆಡಳಿತದೊಂದಿಗೆ ಗುದ್ದಾಡುವಂತಾಗಿದೆ. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಕಳೆದ ಮೂರು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದು, ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಕಾರ್ಗಿಲ್ ಯುದ್ಧದ ವೇಳೆ ನಡೆದ ಅಪಘಾತದಲ್ಲಿ ಕಾಲು ಕಳೆದುಕೊಂಡಿದ್ದ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಸರ್ಕಾರದಿಂದ ಸಿಗಬೇಕಾದ ಮೂಲ ಸೌಲಭ್ಯಕ್ಕಾಗಿ ಉಪವಾಸ ಸತ್ಯಾಗ್ರಹ ಮಾಡುತ್ತಿರೋದು ದೇಶದ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸ್ವಂತ ಕ್ಷೇತ್ರದಲ್ಲಿಯೇ ಮಾಜಿ ಸೈನಿಕನಿಗೆ ಇಂತಹ ದುಸ್ಥಿತಿ ಒದಗಿ ಬಂದಿದ್ದು, ದೇಶ ಸೇವೆ ಮಾಡಿದ ಸೈನಿಕನೊಬ್ಬನಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಸೌಲಭ್ಯ ಕಲ್ಪಿಸದ ಆಡಳಿತ ವ್ಯವಸ್ಥೆಗೆ ಗಾಂಧಿಯವರು ನಾಚುವಂತಾಗಿದೆ. ಈ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಸೇನೆಯಿಂದ ನಿವೃತ್ತಿಯಾಗಿ ಇಪ್ಪತ್ತಾರು ವರ್ಷಗಳೇ ಕಳೆದಿದ್ದು, ಕಳೆದ ಎರಡೂವರೆ ದಶಕದಿಂದ ನಿರಂತರವಾಗಿ ಭೂಮಿಗಾಗಿ ಹೋರಾಟ ನಡೆಸುತ್ತಲೇ ಇದ್ದಾರೆ. ಆದರೂ ಈವರೆಗೆ ನ್ಯಾಯ ಸಿಕ್ಕಿಲ್ಲ. ಸರ್ಕಾರದ ಆದೇಶದಂತೆ ಅಧಿಕಾರಿಗಳಿಗೆ ಲಂಚ ನೀಡಲಿಲ್ಲ ಎಂಬ ಕಾರಣಕ್ಕೆ ಜಮೀನು ಮಂಜೂರು ಮಾಡದೆ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆ ಎಂದು ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಆರೋಪಿಸಿದ್ದಾರೆ.
ನನ್ನ ಹೆಸರು ಸ್ವರೂಪರಾಣಿ ಅಂತ. ನಾನು ಮಾಜಿ ಸೈನಿಕ ಹೆಂಡತಿ. ನಮ್ಮ ಕುಟುಂಬನೇ ಮಾಜಿ ಸೈನಿಕರು. ಶಿವಾನಂದ ರೆಡ್ಡಿ ಅವ್ರಿಗೆ ಇದುವರೆಗೂ ನಾವು ಡಿ ಸಿ ಹತ್ರ ಹೋಗಿದ್ದೀವಿ, ತಹಸೀಲ್ದಾರ್ ಹತ್ರನೂ ಹೋಗಿದ್ದೀವಿ. ಅವ್ರನ್ನ ಹದಿನೈದು ವರ್ಷದಲ್ಲಿ ಹದಿನೈದು ದಿವಸದಲ್ಲಿ ಸಾರಿ ಹದಿನೈದು ದಿವಸದಲ್ಲಿ ನಾವು ಮಂಜೂರು ಮಾಡಿಕೊಡ್ತೀವಿ ಅಂತ ಮಾತಾಡಿದ್ದಾರೆ. ಇದೇ ತರವಾಗಿ ಅವರು ಇಪ್ಪತ್ತಾರು ವರ್ಷದಿಂದ ತಿರುಗ್ತಾನೆ ಇದ್ದಾರೆ. ಮತ್ತೆ ಇದು ಮೂರನೇ ದಿವಸ ಅವರು ಪಾಪ ನಿಜ ಅವರು ಕೂಲಿ ಮಾಡ್ಕೊ ಕೂಲಿ ಮಾಡಕ್ ಹೋಗ್ಬೇಕಾ ಅಥವಾ ಜೀವನ ಮಾಡ್ಬೇಕಾ, ಮಕ್ಳು ಫೀಸ್ ಕಟ್ಬೇಕಾ, ಬಾಡಿಗೆ ಕಟ್ಬೇಕಾ, ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೂತಿದ್ದಾರೆ ಉಪವಾಸ, ಅವ್ರಿಗೆ ಸಪೋರ್ಟ್ ಕೊಡೋಣ ಅಂತ ನಾನು ಬಂದಿದ್ವಿ. ಹೇಳ್ಬೇಕು ಅಂತಂದ್ರೆ ನಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ ಸ್ವಲ್ಪ. ಅದನ್ನು ಫಸ್ಟ್ ಪ್ರಿಫರೆನ್ಸ್ ಮಾಜಿ ಸೈನಿಕರು ಕೊಡ್ಬೇಕು, ಮತ್ತೆ ಇಲ್ಲಿ ಅಂಗವಿಕಲರು ಕೊಡ್ಬೇಕು ಅಂತ ಇದೆ. ಕಾನೂನು ಪ್ರಕಾರವಾಗಿ ನಡ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಕಾನೂನು ಪ್ರಕಾರ ಎಲ್ಲಿ ನಡೀತಾ ಇದೆ? ಡಿ ಸಿ ಇಂದ ಕಳಿಸ್ತಾರೆ ಫೈಲ್ ಇಲ್ಲಿ ಬರುತ್ತೆ, ತಿರ್ಗಾ ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ. ನೀವು ಕರೆಕ್ಟಾಗಿ ಫೈಲು ಎಲ್ಲ ಕರೆಕ್ಟಾಗಿದ್ದು ಡಿ ಸಿ ಹತ್ರ ಕೆಲಸ, ಡಿ ಸಿ ಯಾಕೆ ಅಪ್ರೂವಲ್ ಮಾಡ್ತಾ ಇಲ್ಲ?
ಇನ್ನು ಭೂಮಿ ಗುರುತಿಸಿಕೊಡದ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದ ವಿರುದ್ಧ ಶಿವಾನಂದ ರೆಡ್ಡಿ ಮುಖ್ಯಮಂತ್ರಿಗಳು, ಸಚಿವರು, ರಾಜ್ಯಪಾಲರ ಗಮನಕ್ಕೆ ತಂದರೂ ಯಾವುದೇ ಉಪಯೋಗವಾಗಿಲ್ಲವಂತೆ. ಅಧಿಕಾರಿಗಳು ಸರ್ಕಾರದ ನಡತೆಗೆ ಆಕ್ರೋಶ ವ್ಯಕ್ತಪಡಿಸಿ ಪತ್ನಿಯೊಂದಿಗೆ ಗಾಂಧೀಜಿ ಫೋಟೋ ಇಟ್ಟು ಚಿಂತಾಮಣಿ ತಾಲೂಕು ಕಚೇರಿ ಎದುರು ಮಾಜಿ ಸೈನಿಕ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಒಟ್ಟಿನಲ್ಲಿ ದೇಶ ಸೇವೆ ಮಾಡಿದ ಮಾಜಿ ಸೈನಿಕನೊಬ್ಬನಿಗೆ ನ್ಯಾಯಯುತವಾಗಿ ನೀಡಬೇಕಾದ ಭೂಮಿ ನೀಡುವಲ್ಲಿ ವಿಫಲವಾಗಿರುವ ಆಡಳಿತ ವ್ಯವಸ್ಥೆಗೆ ಪ್ರಜ್ಞಾವಂತರು ಛೀಮಾರಿ ಹಾಕುತ್ತಿದ್ದು, ಸಚಿವರ ಕ್ಷೇತ್ರದಲ್ಲಿಯೇ ಈ ಸ್ಥಿತಿ ಬಂದಿರುವುದಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. G L Shankar, C T V News, Chintamani. News bureau, C T V News, Chikkaballapur.